ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ಬ್ಲಾಗು ನಮ್ಮ ಮಾಮಂದು ಮದುವೆ ಇದೆ. ಏನೇನು ಮಾಡ್ತೀವಿ ಏನೇನಿಲ್ಲ ತೋರಿಸ್ತೀವಿ, ಬನ್ನಿ ಹೋಗೋಣ. ಆದರೆ ನಾನು ಇಲ್ಲಿ ಬಂದು ವಿಡಿಯೋ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮನೆಯಲ್ಲಿಂದ ಸ್ಟಾರ್ಟ್ ಮಾಡಲಿಲ್ಲ. ಮರು ಸೊಳ ಮಗ ನಾನು ಮರ್ತು ಬಿಟ್ಟಿದ್ದೀನಿ. ಕ್ಲಿಪ್ಸ್ ಹಾಕ್ತೀನಿ, ಅವು ನನ್ನ ಮೊಬೈಲ್ದಾಗ ಇದ್ದಿದ್ದಿಲ್ಲ, ಅವು ಬೇರೆ ಮೊಬೈಲ್ದಾಗ ಇದ್ದವು. ಕ್ಲಿಪ್ಸ್ ತಗೊಂಡಿನಿ, ಇದು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆಯುವ ಸಮಯ.
ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ.
ಕೈಯಲ್ಲಿರಲು ಹೂಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೆ.
ಸಲುವಾಗಿ ಹುಡುಗಿರೋ ಕಾಲೇಜು, ನೀನಿನ್ನು ಟೀನೇಜು, ಹುಷಾರಾಗಿರಬೇಕು, ಚೆನ್ನಾಗಿ ಓದ್ಬೇಕು, ನಾನ್ ತುಂಬ ಕಟ್ಟಿಟ್ಟು.
ಗಾಯ್ಸ್, ಇಷ್ಟೇ ಕ್ಲಿಪ್ಸ್ ವೀಡಿಯೋಸು. ಉಳ್ಕಿದ್ವು ಮದುವೆದು ವೀಡಿಯೋಸು. ಅದು ಹೋಗಿ ನೋಡಿ, ಹೆಂಗಿತ್ತು ಕಮೆಂಟ್ ಮಾಡಿ. ಇರಲಿ, ಬನ್ನಿ ಹೋಗೋಣ ಬನ್ನಿ. ಗಾಯ್ಸ್, ನಂದು ಔಟ್ಫಿಟ್ ತೋರಿಸ್ತೀನಿ ನೋಡಿ. ಹಾಯ್ ಮಾಡು, ಯೂಟ್ಯೂಬ್ದಾಗ ಬರ್ತದೆ ಬ್ಲಾಗ್. ಮಾಡು, ಯೂಟ್ಯೂಬ್ದಾಗ ಬರುತ್ತೆ. ಹಾಯ್ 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 ಹಾಯ್. ನಮ್ಮ ಬ್ಲಾಗ್ದಾಗ ಬರುತ್ತೆ, ಹಾಯ್ ಮಾಡು. ಹಾಯ್, ವಿಡಿಯೋ ನಮ್ಮ ಬ್ಲಾಗ್ದಾಗ ಬರುತ್ತೆ, ಹಾಯ್ ಮಾಡು.
ನಮಸ್ತೆ ಸರ್. ಏಯ್.
ಹಾಯ್ ಮಾಡ, ಹಾಯ್ ಮಾಡಲೇ ಎತ್ಲ, ಹಾಯ್ ಮಾಡ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ವಿಡಿಯೋ ನಮಗೆ ಯೂಟ್ಯೂಬ್ದಾಗ ಬರ್ತಾ, ಹಾಯ್ ಮಾಡ. ಮಾಡ, ಹಾಯ್ ಮಾಡ. ರಿಲೇಷನ್ ಮಾಮ ಅಂತಿಂತ ಕಳ್ಳಕ್ಕೆ ಬಿದ್ದಿ ಮತ್ತೆ ಪಾರ್ಟಿ ಐತಾರ. ಹಾ.
ಅಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆ ಬ್ಲಾಗ್ ಹೆಂಗೆ ಮಾಡ್ತೀನಿ, ಆ ವಿಡಿಯೋ ಆದ ತಕ್ಷಣ. ಓಕೆ, ಲವ್ you. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.